ಸ್ವಲ್ಪ ಪ್ರೀವಿಯಸ್ ವಿಡಿಯೋಸ್ನ ಅಂದ್ರೆ ಪ್ರೀವಿಯಸ್ ಚಾಪ್ಟರ್ನ ಡಿಸ್ಕಸ್ ಮಾಡಿ ಅದಾದ್ಮೇಲೆ ನಾವು ಹಿಸ್ಟ್ರಿಗೆ ಬರೋಣ. ಯಾಕೆಂದ್ರೆ so when we are discussing ಹಿಸ್ಟ್ರಿನ discuss ಮಾಡ್ಬೇಕಾದ್ರೆ ನಮ್ಗೆ ಪ್ರೀವಿಯಸ್ knowledge ಕೂಡ ತುಂಬಾನೇ ಇಂಟರ್ ಕನೆಕ್ಟ್ ಓದ್ಬೇಕು ಅಂತ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅದರಿಂದ ನೋಡೋದಾದ್ರೆ just wait, yeah. So first ನಾನು ಏನ್ಷಿಯಂಟ್ ಏಜ್ ಅಂದ್ರೆ ಏನ್ಷಿಯಂಟ್ ಹಿಸ್ಟ್ರಿ ಡಿಸ್ಕಸ್ ಮಾಡ್ಬೇಕಾದ್ರೆ ನಾನು ನಿಮ್ಗೆ ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು ಯಾವ್ದು ಅಂದ್ರೆ ಸ್ಟೋನ್ ಏಜ್. ಸ್ಟೋನ್ ಏಜ್ ಅಲ್ಲಿ ನಾವು ಪ್ರೀ ಹಿಸ್ಟ್ರಿ, ಪ್ರೋಟೋ ಹಿಸ್ಟ್ರಿ, ಹಿಸ್ಟ್ರಿನ ಡಿಸ್ಕಸ್ ಮಾಡ್ತೀವಿ. ಸೊ ಅದಾದ್ಮೇಲೆ ನಾವು like Paleolithic, Mesolithic and Neolithic age ನ ನಾವು ಡಿಸ್ಕಸ್ ಮಾಡಿದ್ವಿ. ಅದಾದ್ಮೇಲೆ ನಾವು ಫಸ್ಟ್ ಡಿಸ್ಕಸ್ ಮಾಡಿದ್ದು ಯಾವ ಸಿವಿಲೈಸೇಷನ್ ಅಂದ್ರೆ ಹರಪ್ಪನ್ ಸಿವಿಲೈಸೇಷನ್. ಹರಪ್ಪನ್ ಸಿವಿಲೈಸೇಷನ್ ಆದ್ಮೇಲೆ ನಾವು ವೇದಿಕ್ ಕಲ್ಚರ್ನ ನೋಡ್ತೀವಿ ಅಥವಾ ವೇದಿಕ್ ಸಿವಿಲೈಸೇಷನ್ನ ನೋಡ್ತೀವಿ. ಸೊ ವೇದಿಕ್ ಸಿವಿಲೈಸೇಷನ್ ಆದ್ಮೇಲೆ ನಾವು ಮಹಾಜನಪದಸ್ನ ನೋಡಿದ್ವಿ. ಮಹಾಜನಪದಸ್ ಅಲ್ಲಿ ಟೋಟಲ್ ಸಿಕ್ಸ್ಟೀನ್ ಮಹಾಜನಪದಸ್ ಇರ್ತಾರೆ. ಅದರಲ್ಲಿ ಮೇಜರ್ ಇಂಪಾರ್ಟೆಂಟ್ ಮಹಾಜನಪದಸ್ ಯಾರು ಅಂದ್ರೆ ಮಗಧ. ಸೊ ಅದನ್ನ ಕೂಡ ನಾವು ಡಿಸ್ಕಸ್ ಮಾಡಿದೀವಿ. ಸೊ ಮಗಧ ಡೈನಸ್ಟಿ ಆಗಿರ್ಬೋದು, ಅದಾದ್ಮೇಲೆ ಟೋಟಲ್ ಸಿಕ್ಸ್ಟೀನ್ ಮಹಾಜನಪದಸ್ ಯಾವ್ದಾವ್ದು ಅಂತ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ. ಸೊ ಮಗಧ ಡೈನಸ್ಟಿ ಆದ್ಮೇಲೆ ನಾವು ಶಿಶುಂಗ ಡೈನಸ್ಟಿನ ಡಿಸ್ಕಸ್ ಮಾಡಿದ್ವಿ. ಅದಾದ್ಮೇಲೆ ನಂದ ಡೈನಸ್ಟಿನ ಡಿಸ್ಕಸ್ ಮಾಡಿದ್ವಿ. ಸೊ ಇವತ್ ಅದಾದ್ಮೇಲೆ ನಾವು ನೆಕ್ಸ್ಟ್ ಫಾರಿನ್ ಇನ್ವೇಡರ್ಸ್ನ ನೋಡಿದ್ವಿ. ಸೊ ಫಸ್ಟ್ ಪರ್ಷಿಯನ್ಸ್ ಬರ್ತಾರೆ, ಅದಾದ್ಮೇಲೆ ಅಲೆಕ್ಸಾಂಡರ್ ಬರ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದಾದ್ಮೇಲೆ ನಾವು ಪರ್ಷಿಯನ್ಸ್ ಅಂಡ್ ಅಲೆಕ್ಸಾಂಡರ್ ಇನ್ವೇಷನ್ ಎಲ್ಲ ಆದ್ಮೇಲೆ ಸೊ ನೆಕ್ಸ್ಟ್ ನಾವು ಡಿಸ್ಕಸ್ ಮಾಡಿದ್ದು ಮೌರ್ಯನ್ ಡೈನಸ್ಟಿ. ಸೊ ಮೌರ್ಯನ್ ಡೈನಸ್ಟಿನ ಡಿಸ್ಕಸ್ ಮಾಡಿದ್ವಿ. ಸೊ ಮೌರ್ಯನ್ ಡೈನಸ್ಟಿಯಲ್ಲಿ ಇಂಪಾರ್ಟೆಂಟ್ ರೂಲರ್ಸ್ ಯಾರಂದ್ರೆ ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಅಶೋಕ. ಸೊ ಅಶೋಕ ಆದ್ಮೇಲೆ ಸ್ಟಿಲ್ ಒಂದ್ ಇಬ್ರು ಮೂರ್ ಜನ ಸ್ಮಾಲ್ ರೂಲರ್ಸ್ ಬರ್ತಾರೆ. ಸೊ ಅವರು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಅದಾದ್ಮೇಲೆ ಲಾಸ್ಟ್ ರೂಲರ್ ಯಾರು ಅಂದ್ರೆ ಬೃಹದ್ರಥ. ಸೊ ಬೃಹದ್ರಥನ ಸಾಯಿಸಿದ್ದು the same commander in chief, ಅಂದ್ರೆ ಬೃಹದ್ರಥನ ಆಸ್ಥಾನದಲ್ಲಿ ಕಮಾಂಡರ್ ಇನ್ ಚೀಫ್ ಆಗಿ PUSHYAMITRA SHUNGA ಇರ್ತಾರೆ. ಸೊ ಅವರು ಇವ್ರನ್ನ ಸಾಯಿಸ್ತಾರೆ. ಯಾರನ್ನ ಅಂದ್ರೆ ಆ ಬೃಹದ್ರಥನ ಸಾಯಿಸ್ಬಿಟ್ಟು PUSHYAMITRA SHUNGA ಡೈನಸ್ಟಿನ ತಗೋತಾರೆ. ಸೊ PUSHYAMITRA SHUNGA ಏನಾಗಿರ್ತಾರೆ ಅಂದ್ರೆ commander in chief of the army ಆಗಿರ್ತಾರೆ. ಓಕೆ, ಸೊ ಇದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು PUSHYAMITRA SHUNGA ಡೈನಸ್ಟಿನ ಡಿಸ್ಕಸ್ ಮಾಡೋಣ. ಸೊ ಟೈಮಿಂಗ್ಸ್ ನೋಡೋದಾದ್ರೆ around one eighty five B C ಇಂದ one forty eight B C ಲಿ ನಾವು PUSHYAMITRA SHUNGA ಡೈನಸ್ಟಿನ ನೋಡ್ತೀವಿ. ಸೊ ಆಲ್ರೆಡಿ ನಾನು ನಿಮ್ಗೆ ಹೇಳ್ದಂಗೆ ಲಾಸ್ಟ್ ರೂಲರ್ ಅಂದ್ರೆ ಚಂದ್ರ ಮೌರ್ಯನ್ ಡೈನಸ್ಟಿಯಲ್ಲಿ ಲಾಸ್ಟ್ ರೂಲರ್ ಯಾರಾಗಿರ್ತಾರೆ ಅಂದ್ರೆ ಬೃಹದ್ರಥ ಆಗಿರ್ತಾರೆ. ಸೊ ಅವ್ರನ್ನ ಬೃಹದ್ರಥನ PUSHYAMITRA SHUNGA ಸಾಯಿಸ್ಬಿಟ್ಟು PUSHYAMITRA SHUNGA ಡೈನಸ್ಟಿನ ಫಾರ್ಮ್ ಮಾಡ್ತಾರೆ. ಸೊ ಮೌರ್ಯನ್ ಡೈನಸ್ಟಿ ನಾವು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಮಗಧ ಡೈನಸ್ಟಿ, ನಂದ ಡೈನಸ್ಟಿ ಆದ್ಮೇಲೆ ನಾವು ನೋಡೋದು ಮೌರ್ಯನ್ ಡೈನಸ್ಟಿ. ಮೌರ್ಯನ್ ಡೈನಸ್ಟಿ ಆದ್ಮೇಲೆ ಶುಂಗ ಡೈನಸ್ಟಿ. ಸೊ ಮಗಧ ಡೈನಸ್ಟಿ ಎಲ್ಲಿತ್ತು ಅಂದ್ರೆ ಮೇಜರ್ಲಿ ನಾರ್ತ್ ಈಸ್ಟ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರು.
ಅದಾದ್ಮೇಲೆ ನಾವು ಮೌರ್ಯನ್ ಡೈನೆಸ್ಟಿ ನೋಡೋದಾದ್ರೂ ಕೂಡ Mauryan dynasty major whole India parts ಎಲ್ಲ ರೂಲ್ ಮಾಡಿದ್ರು ಕೂಡ ಅವರ ಕ್ಯಾಪಿಟಲ್ ಸಿಟಿ ಕಡೆ ಇತ್ತು ಅಂದ್ರೆ capital city it is present in north eastern region ಅಲ್ಲೇ ಇತ್ತು. ಸೊ ಅದೇ ರೀತಿ ಶುಂಗ ಡೈನೆಸ್ಟಿನೂ ಕೂಡ ಇಲ್ಲಿ ನಾವು ನಾರ್ತ್ ಈಸ್ಟರ್ನ್ ಸೈಡ್ ಅಲ್ಲಿ ನೋಡ್ತೀವಿ. ಅಂದ್ರೆ ಮೆಜಾರಿಟಿ ಆಫ್ the ಏನು ಡೈನೆಸ್ಟಿ ಏನಿದೆ ಸ್ಟಿಲ್ ಇವಾಗ್ಲೂ ಕೂಡ ನಾರ್ತ್ ಈಸ್ಟರ್ನ್ ರೀಜನ್ ಅಲ್ಲೇ ಕಾನ್ಸಂಟ್ರೇಟ್ ಮಾಡಿದೆ. ಸೊ ಪರ್ ಪರ್ಷಿಯನ್ಸ್ ಮತ್ತೆ ಅಲೆಕ್ಸಾಂಡರ್ ಬರ್ತಾರೆ, ಅವರು ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ, ಅಂದ್ರೆ ನಾರ್ತ್ ವೆಸ್ಟರ್ನ್ ಸೈಡ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಅಂದ್ರೆ ನೋಡಿ ನೀವು ನೆನ್ಪಿಟ್ಕೊಳ್ಳಿ, ಈ ಸೈಡ್ ಅಂದ್ರೆ ನಾರ್ತ್ ವೆಸ್ಟರ್ನ್ ಸೈಡ್ ಅಲ್ಲಿ ನಂಬರ್ ಒನ್ ಅಂತ ಇದನ್ನ ನಾನು ಕರಿತೀನಿ. ಸೊ ಇದನ್ನ ನಂಬರ್ ಟೂ ಅಂತ ಕರಿತೀನಿ, ನಿಮ್ಗೆ ಅರ್ಥ ಆಗ್ಲಿ ಅಂತ. ಸೊ ನಂಬರ್ ಒನ್ ಈ ಪ್ಲೇಸ್ ಅಲ್ಲಿ ಮೇಜರ್ಲಿ ನೋಡೋದಾದ್ರೆ ನಾವು ಪರ್ಷಿಯನ್ಸ್ ಮತ್ತೆ ಅಲೆಕ್ಸಾಂಡರ್ ಇನ್ವೇಷನ್ ನೋಡ್ತೀವಿ. ಸೊ ಪರ್ಷಿಯನ್ಸ್ ಮತ್ತೆ ಅಲೆಕ್ಸಾಂಡರ್ ಇನ್ವೇಷನ್ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ನಂಬರ್ ಒನ್ ರೀಜನ್ ಅಲ್ಲಿ ಯಾರು ಬರ್ತಾರೆ ಅಂದ್ರೆ ಇಂಡೋ ಗ್ರೀಕ್ಸ್ ಬರ್ತಾರೆ. ಸೊ ಇಲ್ಲಿ ಅಂದ್ರೆ ಸೆಕೆಂಡ್ ರೀಜನ್ ಅಲ್ಲಿ ನಾವು ಫಸ್ಟ್ ನೋಡಿದ್ದು ಮಗಧ ಡೈನಸ್ಟಿ ನೋಡಿದ್ವಿ. ಮಗಧ ಡೈನಸ್ಟಿ ಆದ್ಮೇಲೆ ಶಿಶುಂಗ ಡೈನಸ್ಟಿ ಬಂತು, ಅದಾದ್ಮೇಲೆ ನಂದ ಡೈನಸ್ಟಿ ಬಂತು, ಅದಾದ್ಮೇಲೆ ನೆಕ್ಸ್ಟ್ ಮೌರ್ಯನ್ ಡೈನಸ್ಟಿ ಬಂತು, ಅದಾದ್ಮೇಲೆ ಶಿಶುಂಗ ಡೈನಸ್ಟಿ. ಸೊ ಇಷ್ಟು ಡೈನಸ್ಟಿ ಕಾನ್ಸಂಟ್ರೇಟ್ ಆಗಿರೋದು ಎಲ್ಲಿ ಅಂದ್ರೆ ಈ side, north eastern side. Okay, confuse ಆಗ್ಬಾರ್ದು ಅಂತ ಸೊ ಮ್ಯಾಪ್ ಮುಖಾಂತರ ಕೂಡ ನೀವು ನೆನ್ಪಿಟ್ಕೊಳ್ಳಿ, ಯಾಕೆಂದ್ರೆ ಯಾವ್ಯಾವ ಪ್ಲೇಸ್ ಯಾವ್ಯಾವ ರೀಜನ್ ಅಲ್ಲಿ ಬರುತ್ತೆ ಅಂತ ನಿಮ್ಗೆ ನೆನ್ಪಿದ್ರೆ ಸೊ ಇಂಟರ್ ಕನೆಕ್ಟ್ ಮಾಡಿ ಓದ್ಬೇಕು ಹಿಸ್ಟ್ರಿನ. ಸೊ ಅವಾಗ ಮಾತ್ರ ಚೆನ್ನಾಗಿ ನೆನ್ಪಿರೋದಕ್ಕೆ ಸಾಧ್ಯ. ಸೊ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ I am watching, ಏನಾದ್ರೂ ಕಮೆಂಟ್ ಮಾಡ್ತಿದ್ರಾ ಅಂತ. ಓಕೆ, ಸೊ ಆಮೇಲೆ ಇವ್ರದ್ದು ಶುಂಗಾಸ್ ಏನಿದ್ದಾರೆ ಇವ್ರನ್ನ ರಿಲಿಜನ್, ಇವ್ರದ್ದು ಕ್ಯಾಸ್ಟ್ ನೋಡೋದಾದ್ರೆ they are considered as Brahmins ಅಂತ ಕನ್ಸಿಡರ್ಡ್ ಮಾಡಿದ್ದಾರೆ. ಸೊ ಈವನ್ ಬುದ್ಧಿಸ್ಟ್ ಟೆಕ್ಸ್ಟ್ ಆಗಿರ್ಬೋದು, ಬ್ರಾಹ್ಮಿನ್ ಟೆಕ್ಸ್ಟ್ ಸಚ್ ಆಸ್ ಹರ್ಷ ಚರಿತ್ರದಲ್ಲಾಗಿರ್ಬೋದು, ಅಥವಾ ಬೃಹದಾರಣ್ಯಕ ಉಪನಿಷತ್ ಆಗಿರ್ಬೋದು, ಅಥವಾ ಪಾಣಿನಿ ಅಷ್ಟಾಧ್ಯಾಯಿಲಿ ಆಗಿರ್ಬೋದು. ನೋಡಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಆಲ್ರೆಡಿ ನಾನು ನಿಮ್ಗೆ ಲಾಸ್ಟ್ ಕ್ಲಾಸ್ ಅಲ್ಲಿ ಮೌರ್ಯನ್ ಡೈನೆಸ್ಟಿನ ಡಿಸ್ಕಸ್ ಮಾಡ್ಬೇಕಾದ್ರೆ ಹೇಳಿದ್ದೆ ನಿಮಗೆ. ಸೊ ಸೋರ್ಸಸ್ ಏನಿದೆ ಅದು ತುಂಬಾನೇ ಇಂಪಾರ್ಟೆಂಟ್ ಹತ್ರ. ಸೊ ಶುಂಗ ಡೈನೆಸ್ಟಿ ಬಗ್ಗೆ ನಮ್ಗೆ ಸೋರ್ಸ್ ಎಲ್ಲೆಲ್ಲಿ ಸಿಕ್ಕಿದೆ ಅಂತ ನೋಡೋದಾದ್ರೆ ಪಾಣಿನಿ ಅವರ ಅಷ್ಟಾಧ್ಯಾಯಿನಿ ಆ ಬುಕ್ ಅಲ್ಲಿ ಸಿಕ್ಕಿದೆ, ಕಾಳಿದಾಸ ಅವರ ಮಾಳವಿಕಾಂಗಿ ಮಿತ್ರ ಬುಕ್ ಅಲ್ಲಿ ಸಿಕ್ಕಿದೆ, ಅದಾದ್ಮೇಲೆ ದಿವ್ಯವದನ ಮತ್ತೆ ತಾರನಾಥ, ಸೊ ಅದು ಕೂಡ ಬುದ್ಧಿಸ್ಟ್ ರಿಲೇಟೆಡ್ ಬುಕ್. ಸೊ ಅದ್ರಲ್ಲೂ ಕೂಡ ನಮ್ಗೆ ಶುಂಗ ಡೈನೆಸ್ಟಿ ಬಗ್ಗೆ ಸಿಕ್ಕಿದೆ. ಸೊ ಅಂದ್ರೆ ಈ ಬುಕ್ ಗಳೆಲ್ಲ ಏನ್ ಹೇಳುತ್ತೆ ಅಂದ್ರೆ ಆಲ್ಮೋಸ್ಟ್ ಅರೌಂಡ್ ನೂರ ಹನ್ನೆರಡು ಶುಂಗ ಡೈನೆಸ್ಟಿಲಿ ರೂಲರ್ಸ್ ಇದ್ರು ಅಂತ ಹೇಳುತ್ತೆ. ಸೊ ನಮ್ಗೆ ನೂರ ಹನ್ನೆರಡು ರೂಲರ್ಸ್ ಕೂಡ ಬೇಡ, ಆ ಕೆಲವೊಂದಿಷ್ಟು important rulers from the exam point of view ನಾವು ತಿಳ್ಕೊಳ್ಳೋಣ. ನೂರ ಹನ್ನೆರಡು ಜನ ರೂಲರ್ಸ್ ಇದ್ರು, ಬಟ್ ಎಲ್ರು ಕೂಡ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಯಾಕೆಂದ್ರೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಅಷ್ಟಿರ್ಲಿಲ್ಲ ನಮ್ಮ ಭಾರತದಲ್ಲಿ. ಆದ್ರಿಂದ ಸೊ ಅದ್ರಲ್ಲಿ ಫಸ್ಟ್ ನೋಡೋದಾದ್ರೆ ನಾನ್ ನಿಮ್ಗೆ ಹೇಳ್ದಂಗೆ ಪುಷ್ಯಮಿತ್ರ ಶುಂಗ. ಸೊ ಪುಷ್ಯಮಿತ್ರ ಶುಂಗ ಅವರನ್ನ ಫಸ್ಟ್ ನೋಡೋದಾದ್ರೆ, ಸೊ ಆಲ್ರೆಡಿ ಹೇಳ್ದಾಗೆ ಅವರು ಕಮಾಂಡರ್ ಇನ್ ಚೀಫ್ ಆಗಿರ್ತಾರೆ ಮೌರ್ಯನ್ ಡೈನಸ್ಟಿಲಿ. ಓಕೆ, ಸೊ ಇವರು ಬೃಹದ್ರಥನ ಸಾಯಿಸ್ಬಿಟ್ಟು ಪುಷ್ಯಮಿತ್ರ ಶುಂಗ ಡೈನಸ್ಟಿನ ಫಾರ್ಮ್ ಮಾಡ್ತಾರೆ. ಸೊ ಇವರು ಎರಡು ಅಶ್ವಮೇಧನ ಸ್ಯಾಕ್ರಿಫೈಸ್ ಮಾಡ್ತಾರೆ. ಸೊ ಅದನ್ನ ಅಯೋಧ್ಯದಲ್ಲಿರುವಂತಹ ಸ್ಟೋನ್ ಇನ್ಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಕಿಂಗ್ ದಾನ ಅವರ ಇನ್ಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ that he performed Ashwamedha ಯಜ್ಞ ಅನ್ನೋದನ್ನ ಅದನ್ನ ಅಯೋಧ್ಯದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಸೊ ಇವರ ಡೈನಸ್ಟಿ ನೋಡೋದಾದ್ರೆ ಆಲ್ಮೋಸ್ಟ್ ನಮ್ಮ ನರ್ಮದಾ ರಿವರ್ ವರ್ಗು ಎಕ್ಸ್ಟೆಂಡ್ ಆಗಿದ್ರೆ, ಸೊ ಇಲ್ಲಿ almost on the northern side ನೋಡೋದಾದ್ರೆ ಅವರು ಲೈಕ್ ಅಯೋಧ್ಯ, ವಿದಿಶಾ, ಸೊ ಅನ್ ಪಾಟಲಿಪುತ್ರ ಸಿಟೀಸ್ ಅದನ್ನೆಲ್ಲ ಕೂಡ ಅವರು ಡಾಮಿನೇಟ್ ಮಾಡ್ತಾರೆ. ಓಕೆ, ಅಂಡ್ ಆಮೇಲೆ ಮಾಳವಿಕಾಂಗಿ ಮಿತ್ರಂ, ನಾನು ನಿಮಗೆ ಸೋರ್ಸ್ ಅಲ್ಲಿ ನಿಮ್ಗೆ ಆಲ್ರೆಡಿ ನಾನು ನಿಮ್ಗೆ ಹೇಳಿದೆ, ಕಾಳಿದಾಸ್ ಅವರ ಮಾಳವಿಕಾಂಗಿ ಮಿತ್ರಂ ಬುಕ್ ಅಲ್ಲೂ ಕೂಡ ನಮ್ಗೆ ಪುಷ್ಯಮಿತ್ರ ಶುಂಗ ಅವರ ಬಗ್ಗೆ ನಮ್ಗೆ ಮೆನ್ಷನ್ ಮಾಡಿರೋದು ಸಿಕ್ಕಿದೆ ಅಂತ. ಸೊ ಅದ್ ಆ ಅಂದ್ರೆ ಕಾಳಿದಾಸ್ ಅವರ ಮಾಳವಿಕಾಂಗಿ ಮಿತ್ರಂ ಬುಕ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಪುಷ್ಯಮಿತ್ರ ಶುಂಗಗೆ ಮಾತ್ರ ಯಜ್ಞಸೇನ ಅವರಿಬ್ಬರ ಮಧ್ಯೆ ವಾರ್ ಆಗಿತ್ತು, ಕಾನ್ಫ್ಲಿಕ್ಟ್ ಇತ್ತು, ಅದರ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅದ್ರಲ್ಲಿ ಕಿಂಗ್ ರಾಜ ವಿದರ್ಭ ಏನಿದ್ರು ಅವರು ಶುಂಗಾಸ್, ಓಕೆ, ಶುಂಗಾಸ್ ನ ಓವರ್ ಥ್ರೋ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಳವಿಕಾಂಗಿ ಮಿತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಪುಷ್ಯಮಿತ್ರ ಮತ್ತೆ ಯಜ್ಞಸೇನ ಅವರ ಮಧ್ಯೆ ಸೊ ವಾರ್ ಇತ್ತು, ಕಾನ್ಫ್ಲಿಕ್ಟ್ ಇತ್ತು, ಅದನ್ನ ನಾವು ಈ ಕಾಳಿದಾಸ್ ಅವರ ಮಾಳವಿಕಾಂಗಿ ಮಿತ್ರದಲ್ಲಿ ಬುಕ್ ಅಲ್ಲಿ ನೋಡ್ತೀವಿ. ಓಕೆ, ಸೊ ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ one one of the most important achievement of Pushyamitra Shunga ಅವ್ರದ್ದು ನೋಡೋದಾದ್ರೆ, ಪುಷ್ಯಮಿತ್ರ ಶುಂಗ ಅವರ ಗ್ರೇಟೆಸ್ಟ್ ಅಚೀವ್ಮೆಂಟ್ ನೋಡೋದಾದ್ರೆ, ಸೊ ಬ್ಯಾಕ್ಟ್ರಿಯನ್ ಗ್ರೀಕ್ ಅಂದ್ರೆ ಇಂಡೋ ಗ್ರೀಕ್ ರೂಲರ್ ಡಿಮ್ಯಾರಿಟಸ್ ಏನಿರ್ತಾರೆ ಅವ್ರನ್ನ ಡಿಫೀಟ್ ಮಾಡ್ತಾರೆ. ಓಕೆ, ಸೊ ಆಲ್ರೆಡಿ ಅಂದ್ರೆ ನಮ್ಮ ಭಾರತಕ್ಕೆ ಫಸ್ಟ್ ಪರ್ಷಿಯನ್ಸ್ ಬರ್ತಾರೆ ಅಂತ ಹೇಳಿದೆ. ಸೊ ಪರ್ಷಿಯನ್ಸ್ ಬಂದ್ ಆದ್ಮೇಲೆ ನಮ್ಮ ಭಾರತಕ್ಕೆ ಅಲೆಕ್ಸಾಂಡರ್ ಬರ್ತಾರೆ, ಅಲೆಕ್ಸಾಂಡರ್ ಗ್ರೀಕ್ ನವರು. ಓಕೆ, ಸೊ ಅಲೆಕ್ಸಾಂಡರ್ ಬಂದಾದ್ಮೇಲೆ ನಮ್ಮ ಭಾರತ ಫುಲ್ ಪಾಪ್ಯುಲರ್ ಆಗುತ್ತೆ. ಪಾಪ್ಯುಲರ್ ಯಾಕಾಗುತ್ತೆ ಅಂದ್ರೆ, ಸೊ ಆಲ್ರೆಡಿ ನಮ್ಮ ಭಾರತಕ್ಕೆ ಪರ್ಷಿಯನ್ಸ್ ಬಂದಿದ್ರು. ಸೊ ಪರ್ಷಿಯನ್ಸ್ ಬಂದ್ಬಿಟ್ಟು ಅವರು ಏನಂತ ಸುಳಿವು ಕೊಟ್ಟಿರ್ತಾರೆ ಅಂದ್ರೆ, ಓಲ್ ಲೈಕ್ ಪರ್ಷಿಯಾದಲ್ಲೆಲ್ಲ ಭಾರತದಲ್ಲಿ ರಿಚ್ ಅಥವಾ ಭಾರತದವರು ತುಂಬಾ ರಿಚ್ ಇದ್ದಾರೆ, ಅಲ್ಲಿ ವೆಲ್ತ್ ತುಂಬಾನೇ ಚೆನ್ನಾಗಿದೆ, ಜಾಸ್ತಿ ವೆಲ್ತ್ ಇದೆ, ಅಂಡ್ ಭಾರತದಲ್ಲಿರುವಂತ ಸೋಲ್ಜರ್ಸ್ ಅಥವಾ ಆರ್ಮಿ ಪರ್ಸನ್ಸ್ ಏನಿರ್ತಾರೆ ಅವರು ಕೂಡ ತುಂಬಾನೇ ಪವರ್ಫುಲ್ ಇದ್ದಾರೆ. ಸೊ ಈ ರೀತಿ ನಮ್ಮ ಭಾರತದ ಬಗ್ಗೆ ಹೊಗಳಿರ್ತಾರೆ.
ಅಂಡ್ ನಮ್ಮ ಭಾರತದ ಹೆಸರು ಎಲ್ಲಾ ಕಡೆ ಫೇಮಸ್ ಆಗಿರುತ್ತೆ. ಸೊ ಅವಾಗ ಅಂದ್ರೆ ನಮ್ಮ ಭಾರತದ ಹೆಸರು ಇಷ್ಟೊಂದು ಫೇಮಸ್ ಆಗಿರುತ್ತೆ. ಸೊ ಅದನ್ನ ನೋಡ್ಬಿಟ್ಟು ಪರ್ಷಿಯನ್ಸ್, ಈವನ್ ಪರ್ಷಿಯನ್ಸ್ ಅವರ ಆರ್ಮಿಲಿ ಗಾಂಧಾರದವರು ಪರ್ಷಿಯನ್ಸ್ ಆರ್ಮಿಲಿ ಇದ್ರು, ಗಾಂಧಾರ ಮತ್ತೆ ಕಾಂಬೋಜದವರು. ಸೊ ಅಲ್ಲಿಂದ ಪರ್ಷಿಯನ್ಸ್ ಅವರಿಂದ ಗ್ರೀಕಿಗೆ ನಮ್ಮ ಭಾರತದ ಬಗ್ಗೆ ಗೊತ್ತಾಗುತ್ತೆ. ಹೆಂಗೆ ಅಂದ್ರೆ ಸೊ ಆ ಅಂದ್ರೆ ಮಿಡಲ್ ಈಸ್ಟ್ ಅಲ್ಲಿ ಪರ್ಷಿಯನ್ಸ್ ಮತ್ತೆ ಗ್ರೀಕ್ಸ್ ಇಬ್ರು ಕೂಡ ಡಾಮಿನೇಟ್ ಮಾಡೋದಕ್ಕೆ, ಡಾಮಿನೇಷನ್ ಮಾಡೋದಕ್ಕೆ ಅಂತ ಹೋರಾಡ್ತಾ ಇದ್ರು. ಸೊ ಅಂದ್ರೆ ಒಂದ್ ಸೈಡ್ ನೋಡ್ತಾ ಇದ್ರೆ ಪರ್ಷಿಯನ್ಸ್ ತಮ್ಮನ್ನ ತಾವು ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ರು. ಸೊ ಮಿಡಲ್ ಈಸ್ಟ್ ಅಲ್ಲಿ ನೋಡೋದಾದ್ರೆ, ಅಂಡ್ ಇವ್ರು ನೋಡೋದಾದ್ರೆ ಗ್ರೀಕ್ ಅವರು ಕೂಡ ತಮ್ಮನ್ನ ತಾವು ಸ್ಟ್ರಾಂಗ್ ಮಾಡೋದಕ್ಕೆ ಅಂತ ನೋಡ್ತಾ ಇದ್ರು ಆ ರೀಜನ್ ಅಲ್ಲಿ. ಸೊ ಅಂತ ಟೈಮ್ ಅಲ್ಲಿ ನಮ್ಮ ಭಾರತಕ್ಕೆ ಪರ್ಷಿಯನ್ಸ್ ಅವರು ಬಂದಾಗ ಪರ್ಷಿಯನ್ಸ್ ಅವರು ಗಾಂಧಾರದ ಕಾಂಬೋಜದಲ್ಲಿರುವಂತ ಸೋಲ್ಜರ್ಸ್ ನೆಲ್ಲ ಕರ್ಕೊಂಡು ಹೋದ್ರು. ಅದಾದ್ಮೇಲೆ ಸೋಲ್ಜರ್ಸ್ ಎಲ್ಲ ಕರ್ಕೊಂಡು ಹೋಗಾದ್ಮೇಲೆ ಅವರ ಆರ್ಮಿಲಿ ರೆಕ್ರೂಟ್ಮೆಂಟ್ ಮಾಡ್ಕೊಂಡ್ರು. ಸೊ ಅದ್ರಿಂದ ನಮ್ಮ ಭಾರತದಲ್ಲಿರುವ ಸೋಲ್ಜರ್ಸ್ ತುಂಬಾ ಸ್ಟ್ರಾಂಗ್ ಇದಾರೆ ಅನ್ನೋದು ಪಾಪ್ಯುಲರ್ ಆಗೋಯ್ತು. ಅದಾದ್ಮೇಲೆ ನೆಕ್ಸ್ಟ್ ಗ್ರೀಕ್ಸ್ ಬರ್ತಾರೆ. ಗ್ರೀಕ್ಸ್ ಅಲ್ಲಿ ಆಲ್ರೆಡಿ ಹೇಳ್ದಾಗೆ ಅಲೆಕ್ಸಾಂಡರ್ ಬರ್ತಾರೆ. ಅಲೆಕ್ಸಾಂಡರ್ ಅಲೆಕ್ಸಾಂಡರ್ ನಮ್ಮ ಭಾರತದಲ್ಲಿ ಆಕ್ಚುಲಿ ಅವರು ಜಿಯೋಗ್ರಫಿನ study ಮಾಡೋದಕ್ಕಿಂತ ಬಂದಿರ್ತಾರೆ. ಸೊ ಅವ್ರ ಇಂಟೆನ್ಷನ್ ಇನ್ ಈವನ್ ಭಾರತದಲ್ಲಿರೋ ವೆಲ್ತ್ ಕೂಡ ತಗೊಂಡು ಹೋಗ್ಬೇಕು ಅನ್ನೋದು ಕೂಡ ಇಂಟೆನ್ಷನ್ ಆಗಿರುತ್ತೆ. ಸೊ ಬರ್ತಾರೆ ನಮ್ಮ ಭಾರತಕ್ಕೆ ಬಂದ್ಬಿಟ್ಟು ನಮ್ಮ ಭಾರತದಲ್ಲಿರುವಂತ ಕೆಲವೊಂದಿಷ್ಟು ಪ್ಲೇಸಸ್ ನೆಲ್ಲ ಆಕ್ಯುಪೈ ಮಾಡ್ಬಿಟ್ಟು that destroy ಮಾಡ್ಬಿಟ್ಟು ಇಲ್ಲಿ ಮೂರು ಒಂದಿಷ್ಟು ಮೂರು ಗವರ್ನರ್ಸ್ ನ ಪ್ಲೇಸ್ ಮಾಡಿ ಹೋಗ್ತಾರೆ. ಅದಾದ್ಮೇಲೆ ಅಲೆಕ್ಸಾಂಡರ್ ಬಂದು ಹೋದ್ಮೇಲೆ ನಮ್ಮ ಭಾರತಕ್ಕೆ ಇನ್ನ ಗ್ರೀಕ್ಸ್ ಅವರು ಬರೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಗ್ರೀಕ್ಸ್ ಗಳು ತುಂಬಾನೇ ಬರ್ತಾ ಇರ್ತಾರೆ ನೋಡಿ. ಅದ್ರಲ್ಲಿ ಒಬ್ರು Indo Greeks. So Indo Greeks ಅವ್ರು ಯಾವ ರೀತಿ ಬರ್ತಾರೆ ಅನ್ನೋದ್ರ ಬಗ್ಗೆ ಕೂಡ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಂಡೋ ಗ್ರೀಕ್ಸ್ ಅವ್ರು ಹೆಂಗ್ ಬಂದ್ರು ನಮ್ಮ ಭಾರತಕ್ಕೆ ಆಫ್ಟರ್ ಅಲೆಕ್ಸಾಂಡರ್ ಬಂದ್ ಆದ್ಮೇಲೆ, ಅದು ಕೂಡ ಒಂದು ಸ್ಟೋರಿ ಇದೆ. So if you want we can make it in a short way ನೋಡೋದಾದ್ರೆ, ಸೊ ಇಲ್ಲಿ ನೋಡಿ ಸೆಲ್ಯೂಸಿಡ್ ಎಂಪೈರ್ ಇರುತ್ತೆ. Okay, so Seleucid empire, it is a Greek empire. So Seleucid empire ಇರುತ್ತೆ. ಸೊ ಇಲ್ಲಿ ಒಬ್ಬ ರೂಲರ್ ಏನ್ ಮಾಡ್ತಾರೆ ಅಂದ್ರೆ ಡಿಯೋಡೋಟಸ್ ಅನ್ನೋ ಒಬ್ಬ ರೂ ಒಬ್ಬ ಗವರ್ನರ್ ಏನ್ ಮಾಡ್ತಾನೆ ಅಂದ್ರೆ, ಸೊ ಇವನು ಸೆಲ್ಯೂಸಿಡ್ ಎಂಪೈರ್ ನ ವಿರುದ್ಧ ರಿವೋಲ್ಟ್ ಮಾಡ್ಬಿಟ್ಟು ಅಲ್ಲಿ ಅಲ್ಲಿ ಅಂತ ಗವರ್ನರ್, ನಾನು ಹೇಳ್ತಿರೋದು ಡಿಯೋಡೋಟಸ್ ಒನ್ ಅನ್ನೋ ಗವರ್ನರ್, ಸೆಲ್ಯೂಸಿಡ್ ಎಂಪೈರ್ ಇರುವಂತ ಗವರ್ನರ್. ಸೊ ಅವರ ರಾಜರ ವಿರುದ್ಧ ಯುದ್ಧ ಮಾಡ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಬ್ಯಾಟ್ರಿಯಾಗೆ ಬರ್ತಾರೆ. ಬ್ಯಾಟ್ರಿಯ ಯಾವ್ದು ಅಂದ್ರೆ ನದರನ್ ಅಫ್ಘಾನಿಸ್ತಾನ್ನ ಬ್ಯಾಟ್ರಿ ಅಂತ ಕರೀತಾರೆ. ಸೊ ಇಲ್ಲಿಗೆ ಬಂದ್ಬಿಟ್ಟು ರೂಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾರು ಅಂದ್ರೆ ಸೆಲ್ಯೂಸಿಡ್ ಎಂಪೈರ್ ಇಂದ ಬಂದ್ಬಿಟ್ಟು ನಮ್ಮ ಬಾ ನಮ್ಮ ನಾರ್ತ್ ಅಫ್ಘಾನಿಸ್ತಾನ್ ಆ ರೀಜನ್ ಅಲ್ಲಿ ರೂಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವ್ರನ್ನೇ ಇಂಡೋ ಗ್ರೀಕ್ಸ್ ಅಂತ ಕರೀತಾರೆ. ಸೊ ಅದ್ರದ್ದು ಸ್ಟೋರಿ ಇದೆ. ಸೊ ಲಾಂಗ್ ಫಾರ್ಮ್, ನಾನು ಶಾರ್ಟ್ ಫಾರ್ಮ್ ಅಲ್ಲಿ ಹೇಳ್ತೆ. ಅದನ್ನ ನಾವು ಇಂಡೋ ಗ್ರೀಕ್ಸ್ ನ ಡಿಸ್ಕಸ್ ಮಾಡ್ಬೇಕಂತ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಅದ್ರಲ್ಲಿ ಇಂಡೋ ಗ್ರೀಕ್ಸ್ ಅಲ್ಲಿ ತುಂಬಾ ಜನ ಬರ್ತಾರೆ. ಅದ್ರಲ್ಲಿ ಒಬ್ರು ಡಿಮೆ ಡೆಮಿರಿಟಸ್ ಅಂತ ಬರ್ತಾರೆ. ಸೊ ಈ ಡೆಮಿರಿಟಸ್ ನ ಡಿಫೀಟ್ ಮಾಡ್ತಾರೆ ಪುಷ್ಯಮಿತ್ರ ಶುಂಗ. ಇದು one of the greatest achievement of the Pushyamitra Shunga ಅವ್ರದ್ದು ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಸೊ ಆಮೇಲೆ ನೆಕ್ಸ್ಟ್ ಏನಂದ್ರೆ ಈ ಇಂಡೋ ಗ್ರೀಕ್ಸ್ ಏನಿರ್ತಾರೆ ಅವ್ರನ್ನ ಯವನಾಸ್ ಅಂತ ಕರೀತಾರೆ. ಎಲ್ಲಿ ಅಂದ್ರೆ ಪತಾಂಜಲಿ ಬುಕ್ಸ್ ಅಲ್ಲಿ. Patanjali was a famous scholar ಆ ಟೈಮ್ ಅಲ್ಲಿ. ಸೊ ಅವರು ತಮ್ಮ ಬುಕ್ ಅಲ್ಲಿ ಇಂಡೋ ಗ್ರೀಕ್ಸ್ ಅವ್ರನ್ನ ಯವನಾಸ್ ಅಂತ ಕರೀತಾರೆ. ಓಕೆ, ಅದಾದ್ಮೇಲೆ ಪತಂಜಲಿ ಬಗ್ಗೆ ಹೇಳೋದಾದ್ರೆ, ಸೊ ಪತಂಜಲಿ ಅವರು ಮಹಾಭಾಷ್ಯ ಅನ್ನೋ ಒಂದು ಬುಕ್ ನ ಬರೀತಾರೆ. ಓಕೆ, ಸೊ ಓಕೆ ಆಮೇಲೆ ದಿವ್ಯವದನ ಅನ್ನೋ ಬುಕ್ ಏನಿದೆ, ಸೊ ಆ ಬುಕ್ ಅಲ್ಲಿ ಪುಷ್ಯಮಿತ್ರ ಅವರ ಬಗ್ಗೆ ಮೆನ್ಷನ್ ಮಾಡ್ತಾರೆ. ಸೊ ಅವರು ಯಾವ ರೀತಿ ಬುದ್ಧಿಸಂ ಅಗೇನೆಸ್ಟ್ ಕ್ರೂಯಲ್ ಇದ್ರು, ಅವ್ರು ಯಾವ ರೀತಿ ಬುದ್ಧಿಸಂ ನ ಏಟ್ ಮಾಡ್ತಾ ಇದ್ರು, ಇದ್ರ ಬಗ್ಗೆ ನಾವು ದಿವ್ಯವದನ ಬುಕ್ ಅಲ್ಲಿ, ಬುದ್ಧಿಸಂ ಬುಕ್ ಅಲ್ಲಿ ನಾವು ಪುಷ್ಯಮಿತ್ರ ಶುಂಗ ಅವರ ಬಗ್ಗೆ ತಿಳ್ಕೊತೀವಿ. ಓಕೆ, ಸೊ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ನಾನು ಅನ್ಕೊಳ್ತೀನಿ. ಏನೇ ಡೌಟ್ ಇದ್ರು ಕೂಡ you can ask me in the comment section. So Pushyamitra Shunga ಆದ್ಮೇಲೆ ಅಗ್ನಿಮಿತ್ರ. ಸೊ ಅಗ್ನಿಮಿತ್ರದಲ್ಲಿ ನೋಡೋದಾದ್ರೆ ಅವರ ಬಗ್ಗೆ ಏನು ಅಷ್ಟೊಂದು ಏನು ಮೆನ್ಷನ್ ಮಾಡಲ್ಲ. ಸೊ ಕಾಳಿದಾಸನ ಮಾಳವಿಕಾಂಗಿ ಮಿತ್ರ ಬುಕ್ ಅಲ್ಲಿ ಸೊ ಅಗ್ನಿಮಿತ್ರ ಏನಿದ್ದಾರೆ ಇವರು ಹೀರೋ ಆಗಿರ್ತಾರೆ. ಆ ಸ್ಟೋರಿ ಕಂಪ್ಲೀಟ್ ಸ್ಟೋರಿ ಕಾಳಿದಾಸನ ಮಾಳವಿಕಾಂಗಿ ಮಿತ್ರ ಸ್ಟೋರಿಯಲ್ಲಿ ಅಗ್ನಿಮಿತ್ರ ಬಗ್ಗೆನೇ ಬರೆಯೋದು. ಅಂದ್ರೆ ಸೊ ಅಗ್ನಿಮಿತ್ರ ಅವರು ಆ ಮಾಳವಿಕಾಂಗಿನ ಲವ್ ಮಾಡ್ತಿರ್ತಾರೆ. ಸೊ ಅದ್ರ ಬಗ್ಗೆ ರಿಲೇಟೆಡ್ ಆ ಸ್ಟೋರಿನ ಮೆನ್ಷನ್ ಮಾಡಿದ್ದಾರೆ ಕಾಳಿದಾಸ ಅವರು ತಮ್ಮ ಬುಕ್ ಅಲ್ಲಿ. ಓಕೆ, ಸೊ ಸೊ ಇವರು ಅಗ್ನಿಮಿತ್ರ ಏನಿದ್ರೆ he was a viceroy to the Vidisha ಇರ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ ಭಾಗವತರ ಅಥವಾ ಭಾಗವತ ಬರ್ತಾರೆ. ಸೊ ಇವರು ಏನಿದ್ದಾರೆ ಭಾಗವತರ ಅಥವಾ ಭಾಗ ಭಾಗವತ ಏನಿದ್ದಾರೆ ಅವರ ಬಗ್ಗೆ ನಾವು ಬೆಸನಗರ್ ಪಿಲ್ಲರ್ ಇನ್ಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಬೆಸನಗರ್ ಪಿಲ್ಲರ್ ಇನ್ಸ್ಕ್ರಿಪ್ಷನ್ ಏನಿದೆ, ಬೆಸನಗರ್ ಪಿಲ್ಲರ್ ಏನಿದೆ ಅದನ್ನ ಕೆತ್ತನೆ ಮಾಡಿಸಿದ್ದು ಯಾರು ಅಂದ್ರೆ ಹಿಲೋಡೋರಸ್. ಸೊ ಹೀಲೋಡೋರಸ್ ಅವರು ಆ ಬೆಸನಗರ್ ಪಿಲ್ಲರ್ ನ ಕೆತ್ತನೆ ಮಾಡಿಸ್ತಾರೆ. ಅದ್ರಲ್ಲಿ ಭಾಗಭದ್ರ ಅವರ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಓಕೆ, ಸೊ ಹೀಲೋಡೋರಸ್ ಯಾರು ಅಂದ್ರೆ he was a Greek ambassador. So okay, so ಅವರು ಗ್ರೀಕ್ ಅಂಬಾಸಿಡರ್, ಅವರು ಬೆಸನಗರ್ ಪಿಲ್ಲರ್ ಇನ್ಸ್ಕ್ರಿಪ್ಷನ್ ಅಲ್ಲಿ ಭಾಗಭದ್ರದವರ ಬಗ್ಗೆ ಮೆನ್ಷನ್ ಮಾಡಿರೋದು. ಓಕೆ, ಸೊ ಅದ್ರಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಭಾಗವತ ಏನಿದ್ದಾರೆ ಅವರು ಲಾರ್ಡ್ ಕೃಷ್ಣನ ವರ್ಷಿಪ್ ಮಾಡ್ತಾ ಇದ್ರು, ಗರುಡನ ವರ್ಷಿಪ್ ಮಾಡ್ತಾ ಇದ್ರು ಅನ್ನೋದ್ರ.
ಮೆನ್ಷನ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಇಂಪಾರ್ಟೆಂಟ್ ರೂಲ್ ನೋಡಿದ್ರೆ ಫಸ್ಟ್ ನೋಡಿದ್ರೆ ನಾನು ಹೇಳ್ದೆ ಪುಷ್ಯಮಿತ್ರ ಶುಂಗ, ಅದಾದ್ಮೇಲೆ ಅಗ್ನಿಮಿತ್ರ, ಅದಾದ್ಮೇಲೆ ಭಾಗಭದ್ರ, ಅದಾದ್ಮೇಲೆ ನೆಕ್ಸ್ಟ್ ಯಾರು ಇಂಪಾರ್ಟೆಂಟ್ ರೂಲರ್ ನೋಡೋದಾದ್ರೆ Devabhuti. Okay, so according to Harsha Charita ಪ್ರಕಾರ ಏನಂದ್ರೆ ಇವ್ರನ್ನ ಯಾರು ಸಾಯಿಸಿದ್ರು ಅಂದ್ರೆ that is Brahmana Vasudeva ಕಣ್ ಕಣ್ವ ಏನಿರ್ತಾರೆ ಅವರು ಸಾಯಿಸಿದ್ರು ಅಂತ. ಸೊ ಹರ್ಷ ಚರಿತ ಬುಕ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದಾದ್ಮೇಲೆ ದೇವಭೂತಿ ಅವರ ಡೈನಸ್ಟಿ ರೀಪ್ಲೇಸ್ ಆಗಿ ನೆಕ್ಸ್ಟ್ ನಾವ್ ನೋಡೋದೇ ಕಣ್ವ ಡೈನಸ್ಟಿ. ಕಣ್ವ ಡೈನಸ್ಟಿನೂ ಕೂಡ ವೆರಿ ಸಿಂಪಲ್. ಕಣ್ವ ಡೈನಸ್ಟಿದಲ್ಲಿ ನಾವು ಇಂಪಾರ್ಟೆಂಟ್ ರೂಲರ್ಸ್ ಯಾರಾದ್ರೂ ನೋಡ್ಬೇಕು ಅಂತ ಅಥವಾ ನೋಡ್ತೀವಿ ಅಂದ್ರೆ is nothing but Vasudeva Kanva Kanva. So Vasudeva Kanva ಏನಂತಾರೆ ಅವ್ರನ್ನ ಅವರು ಅಷ್ಟೇ ಇಲ್ಲಿ ಇಂಪಾರ್ಟೆಂಟ್ ಈ ಚಾಪ್ಟರ್ ಅಲ್ಲಿ ನೋಡೋದಾದ್ರೆ. ಸೊ ವಾಸುದೇವ ಕಣ್ವ ಏನಂತಾರೆ ಅವರು ಪಾಟಲಿಪುತ್ರದಿಂದ ರೂಲ್ ಮಾಡ್ತಾ ಇರ್ತಾರೆ. ಓಕೆ, ಅದಾದ್ಮೇಲೆ ಸೊ ವಾಸುದೇವ ಕರ್ಣ ವಾಸುದೇವ ಕಣ್ವ ಏನಿರ್ತಾರೆ ಅವರು they made for wave. ಆಮೇಲೆ ವಾಸುದೇವ ಕಣ್ವ ಅವರ ಡೈನಸ್ಟಿ ರಿಪ್ಲೇಸ್ ಆಗಿ ಮಿತ್ರಾಸ್ ಬರುತ್ತೆ. ಸೊ ತರ್ಟಿ ಸಿಲಿ ನೋಡೋದಾದ್ರೆ, ಸೊ ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ ಶಾಕಾಸ್ ಬರ್ತಾರೆ. ಸೊ ಈ ರೀತಿ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ಹೋಗ್ತಾರೆ. ಸೊ ನಮ್ಗೆ ಇಂಪಾರ್ಟೆಂಟ್ ಕಣ್ವ ಡೈನಸ್ಟಿ ಅಷ್ಟೊಂದು ಲೈಕ್ ಇನ್ ಡೆಪ್ತ್ ನಮ್ಗೆ ಬೇಡ if you preparing for the U P S C. So ನೀವು ನೋಡ್ಬೇಕಾಗಿರೋದಿಷ್ಟೇ, Vasudeva Kanva was the ruler from the Kanva dynasty. ಇದಿಷ್ಟು ನಿಮ್ಗೆ ನೆನಪಿದ್ರೆ ಸಾಕು. ಸೊ ಇಲ್ಲಿಗೆ ನಾವು ಪುಷ್ಯಮಿತ್ರ ಶುಂಗ ಅವರ ಡೈನಸ್ಟಿ ಬಗ್ಗೆ ನಾವು ಕಂಪ್ಲೀಟ್ ಮಾಡಿದ್ವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇಂಡೋ ಗ್ರೀಕ್ಸ್ ಅವರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ.